News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಕಾರ್ಕಳ ಟೈಗರ್ಸ್ ಬೋಳ ಪ್ರಶಾಂತ್ ಕಾಮತ್ ಅಭಿಮಾನಿ ಬಳಗ ಮತ್ತು ಬಾಯ್ಸ್ ಓನ್ ಡ್ಯಾನ್ಸ್ ಅಕಾಡೆಮಿ ವತಿಯಿಂದ ನಡೆಯುತ್ತಿರುವಂತಹ ಕಾರ್ಲೋತ್ಸವದ ಮೂರನೇ ದಿನದ ಸಂಭ್ರಮದಲ್ಲಿ ಕಾರ್ಕಳದ ಜನತೆ ಇದ್ದಾರೆ. ಈಗಾಗಲೇ ಎರಡು ದಿನದ ಕಾರ್ಯಕ್ರಮಗಳು ಬಹಳ ಅದ್ದೂರಿಯಿಂದ ನಡೆದಿದೆ. ಸಾಗರೋಪಾದಿಯಲ್ಲಿ ಜನತೆ ಈ ಒಂದು ಉತ್ಸವಕ್ಕೆ ಬಂದಿದ್ದಾರೆ. ಇವತ್ತು ಮೂರನೇ ದಿನ. ಆ ಇವತ್ತು ಕೂಡ ಸಂಜೆ ನಾಲ್ಕು ನಾಲ್ಕಲ್ಲ ಮೂರು ಗಂಟೆಯಿಂದಲೇ ಜನ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನಿನ್ನೆ ಆ ಏನು ಆ ಹೆಸರಾಂತ ಬಾಲಿವುಡ್ ಡ್ಯಾನ್ಸರ್ ಧರ್ಮೇಶ್ ಅವರಂತಹ ಒಂದು ನೃತ್ಯ ಪ್ರದರ್ಶನ ಸೇರಿದಂತೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದಿತ್ತು. ಇವತ್ತು ಆ ಕನ್ನಡ ಚಲನಚಿತ್ರ ರಂಗದ ಹೆಸರಾಂತ ಗಾಯಕರು ಮತ್ತು ನಟರ ಒಗ್ಗೂಡುವಿಕೆಯಲ್ಲಿ ಸ್ಟಾರ್ ನೈಟ್ ಪ್ರೋಗ್ರಾಮ್ ನಡೀತಾ ಇದೆ. ಈ ಕಾರ್ಯಕ್ರಮ ಹಾಗೆ ಆಹಾರ ಮೇಳಗಳು, ಸ್ಟಾಲ್ಗಳು ಇವೆಲ್ಲವೂ ನಿರಂತರವಾಗಿ ನಡೀತಿದ್ದು ಜನ ಆ ಬಹಳ ಭಾರಿ ದೊಡ್ಡ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಮೂರನೇ ದಿನವಾದ ಇಂದು ಯಾವ ರೀತಿಯಲ್ಲಿ ಕ್ರೌಡ್ ಇದೆ, ಜನರ ಅಭಿಪ್ರಾಯಗಳು ಯಾವ ರೀತಿ ಇದೆ, ಸ್ಟಾಲ್ ನಲ್ಲಿ ಯಾವ ರೀತಿಯ ಜನ ಜಂಗುಳಿದೆ, ಇವೆಲ್ಲವನ್ನು ನಾವು ನೋಡ್ಕೊಂಡು ಬರೋಣ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ರುಕ್ಮಿಣಿ.
ರುಕ್ಮಿಣಿ ಅವರೇ. ಆ ಇವತ್ತು ಬಂದದ ನಿನ್ನೆ ಎಲ್ಲ ಬಂದ್ರ?
ಎರಡು ದಿವಸದಿಂದ ಬರ್ತಾ ಇದ್ದೇವೆ.
ಎರಡು ದಿವಸದಿಂದ ಬರ್ತಾ ಇದೆ. ಎರಡು ದಿವಸ ಮತ್ತೆ ಇವತ್ತು ಹೇಗನಿಸ್ತು?
ಇವತ್ತು ತುಂಬಾ ಖುಷಿ ಆಗ್ತಾ ಉಂಟು, ಜನ ಸಹ ತುಂಬಾ ಇದ್ದಾರೆ, ಹಾಗೆ ಮಕ್ಕಳಿಗೆಲ್ಲ ತುಂಬಾ ಎಲ್ಲ ಖುಷಿ ಆಗ್ತದೆ.
ನಿನ್ನೆ ರಾತ್ರಿ ಕಾರ್ಯಕ್ರಮಕ್ಕಿದ್ರ?
ನಿನ್ನೆ ರಾತ್ರಿ ಬರ್ಲಿಲ್ಲ, ಮೊನ್ನೆ ಬಂದು ಹೋದದ್ದು ನಾವು. ಇವತ್ತಿನ ರಾತ್ರಿ ಕಾರ್ಯಕ್ರಮಕ್ಕೆ ಬಂದದ್ದು ನಾವು.
ಯಾರೆಲ್ಲ ಬಂದ್ರಿ?
ನಾನು, ಮಗ, ಮಗಳು, ಅವರ ಮಕ್ಕಳು.
ಕುಟುಂಬ ಸಮೇತರಾಗಿ ಬಂದ್ರಿ. ಹೇಗನಿಸ್ತು ಕಾರ್ಯಕ್ರಮ?
ತುಂಬಾ ಖುಷಿ ಆಯ್ತು.
ಓವರ್ ಆಲ್ ಆಗಿ ಕಾರ್ಲೋತ್ಸವದ ಬಗ್ಗೆ ಹೇಳುದಾದ್ರೆ ಏನ್ ಹೇಳ್ತೀರಾ?
ಯಾವುದು
ಕಾರ್ಲೋತ್ಸವದ ಬಗ್ಗೆ ಹೇಳುದಾದ್ರೆ ಏನ್ ಹೇಳ್ತೀರಾ?
ತುಂಬಾ ವರ್ಷಾಂಪ್ರತಿ ಹೀಗೆ ಆಗ್ಲಿ ಅಂತ ನಾವು ಹೇಳ್ತೇವೆ.
Thank you. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಲತಾ.
ಯಾವಾಗ ಬಂದ್ರಿ ಕಾರ್ಯಕ್ರಮಕ್ಕೆ?
ನಾವು ನಾಲ್ಕು ನಾಲ್ಕುವರೆ ಆಯ್ತು ಇವಾಗ ಬಂದದ್ದು.
ಹೇಗನಿಸ್ತು?
ತುಂಬಾ ಒಳ್ಳೆದಾಯ್ತು, ತುಂಬಾ ಖುಷಿ ಆಯ್ತು.
ನಿನ್ನೆ ಬಂದಿದ್ರಾ?
ಹಾ ಹಾ
ಬಂದಿದ್ರಿ. ಆ ಇಲ್ಲಿ ಯಾ ಹೇಗುಂಟು ಸ್ಟಾಲ್ ಗಳೆಲ್ಲ? ನಿಮ್ಗೆ ವರ್ತ್ ಅಂತ?
ಒಳ್ಳೇದಾಯ್ತು, ನಮ್ಗೆ ತುಂಬಾ ಎಂಜಾಯ್ ಮಾಡಿದ್ವಿ.
ಯಾರೆಲ್ಲ ಬಂದ್ರಿ?
ನಾವು ಫ್ಯಾಮಿಲಿ ಜೊತೆ ಬಂದಿದ್ದೇವೆ, ತಂಗಿ ಮಕ್ಕಳು ಎಲ್ಲ.
ಅಂಗಡಿಗಳಲ್ಲೆಲ್ಲ ರೇಟ್ ಎಲ್ಲ ನಿಮ್ಗೆ ಓಕೆ ಅನಿಸ್ತಾ?
Okay,
Thank you. ನಮಸ್ತೆ ಸರ್. ಸರ್ ನಮಸ್ತೆ, ನಿಮ್ಮ ಹೆಸರು?
ರವಿ.
ರವಿ. ಯಾವಾಗ ಬಂದ್ರಿ ಕಾರ್ಯಕ್ರಮಕ್ಕೆ?
ಧಾರಾವಿ.
ನಾರಾವಿಂದ ಬಂದ್ರ? ಎಷ್ಟು ಹೊತ್ತಿಗೆ ಬಂದ್ರಿ?
ಫಸ್ಟ್.
ಇವತ್ತು ಫಸ್ಟ್ ಬರೋದಾ? ಯಾರೆಲ್ಲ ಬಂದ್ರಿ?
ಪೂರ ಫ್ಯಾಮಿಲಿ.
ಪೂರಾ ಫ್ಯಾಮಿಲಿ ಬಂದ್ರಿ. ಹೇಗ ಅನಿಸ್ತು ಪ್ರೋಗ್ರಾಮ್?
ಪ್ರೋಗ್ರಾಮ್.
ನಿನ್ನೆ ಬಂದಿದ್ರಾ? ನಿನ್ನೆ ಬಂದಿದ್ರಾ? ಹೌದಾ? ಇವರು ಮಗ.
ಮಗೆ.
ನಿಮ್ಮ ಹೆಸರೆಂತ? Karlotsava ಹೇಗನಿಸ್ತು? ಆಟ ಆಡಿದ್ಯಾ ಇಲ್ಲಿ? ಆಟ ಆಡಿದ್ಯಾ ಇಲ್ಲಿ? ಇಲ್ಲ, ಇನ್ನು ಆಟ ಆಡ್ಬೇಕಾ? ಎಲ್ಲ ನೋಡಿದ್ಯಲ್ಲ, ಹೇಗ ಅನಿಸ್ತುಂಟು ನಿಂಗೆ? ಚಂದ ಅನಿಸ್ತುಂಟು. ಖುಷಿ ಆಯ್ತಾ? ಖುಷಿ ಆಯ್ತು. Thank you. ಹೆಸರು?
ಅಚ್ಚು.
ನಿಮ್ಮ ಹೆಸರೇನು? ಅನ್ವಿತಾ. ಆ ಕಾರ್ಲೋತ್ಸವಕ್ಕೆ ಇವತ್ತು ನಿನ್ನೆ ಬಂದಿದ್ರೆ?
ಹಾ, ನಿನ್ನೆ ಬಂದಿದ್ದು.
ನಿನ್ನೆ ಬಂದಿದ್ರಿ. ಇವತ್ತು ಎಷ್ಟೊತ್ತಿಗೆ ಬಂದ್ರಿ?
ಈಗ ಬಂದು ಒಂದು ಗಂಟೆ ಆಯ್ತು.
ಒಂದು ಗಂಟೆ ಆಯ್ತು. ಹೇಗೆ ಅನಿಸ್ತು?
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ನಡೀತದೆ.
ಯಾರೆಲ್ಲ ಬಂದ್ರಿ?
ನಾವು ಮೂರು ಜನ.
ಮೂರ್ ಜನ. ಇಲ್ಲೆಲ್ಲ ಆಟ ಆಡಿದ್ರಾ?
ಹಾ.
ಆಟ ಆಡಿದ್ರಿ. ನೀವ್ ಆಟ ಆಡಿದ್ರ ಇಲ್ಲಿ? ಹೌದಾ? ನಿಮ್ಗೆ ಹೇಗ ಅನಿಸ್ತು ಈ ಪ್ರೋಗ್ರಾಮ್? ಚಂದ ಅನಿಸ್ತಾ? ಏನ್ ಇಷ್ಟ ಆಯ್ತು ಇಲ್ಲಿ? ಎಲ್ಲ ಇಷ್ಟ ಆಯ್ತಾ? Okay, thank you. ನಮಸ್ತೆ, ನಿಮ್ಮ ಹೆಸರು?
ನಮ್ದು ಹರೀಶ್ ಅಂತ.
ನೀವು ಫ್ಯಾಮಿಲಿ ಬಂದ್ರಾ?
ಹೌದು, ಫ್ಯಾಮಿಲಿ ಬಂದಿದ್ದು.
ನಿಮ್ಮ ಹೆಸರು?
ನಿರೀಕ್ಷಾ.
ನೀವು ಎಷ್ಟೊತ್ತಿಗೆ ಬಂದ್ರಿ ಸರ್?
ವಿಕೇತ.
ನಾವು ಸಾಧಾರಣ ಒಂದು ಒಂದೂವರೆ ಗಂಟೆ ಆಯ್ತು ಹತ್ತಿರ ಹತ್ರ. ಆ ನಾವೆಲ್ಲ ಸುತ್ತಾಡ್ಕೊಂಡು ಬಂದಿದ್ದೇವೆ. ಖುಷಿ ಆಗ್ತಾ ಉಂಟು, ಒಂದು ಮನೋರಂಜನೆ ತರ ಆಗ್ತಾ ಉಂಟು. ಪ್ರತಿ ವರ್ಷ ಕೂಡ ಇದೇ ರೀತಿ ಆದ್ರೆ ನಮ್ಮ ಊರಿಗೆ ಒಂದೊಂದು ಒಂದು ವರ್ಷದ ಹಬ್ಬ ತರ ಒಂದು ಇರ್ಬೋದು, ಇರ್ಬೇಕು. ಒಂದು ಖುಷಿ ಆಗ್ತದೆ, ಒಂದು ಮಕ್ಕಳು ಮತ್ತೆ ಒಂದು ಫ್ಯಾಮಿಲಿ.
ವೀಕೆಂಡ್ ಅಲ್ಲಿ ಟೈಮ್ ಕಳೀಲಿಕ್ಕೆ ಖುಷಿ ಆಗ್ತದೆ.
ಆ ನೀವಿಲ್ಲೇ ಕಾರ್ಕಳ ಲೋಕಲ್ ಅಥವಾ?
ಇಲ್ಲ ಇಲ್ಲ, ಹೊಸ್ಮಾರ್ ನಾವು. ನಮ್ಗೆ ಮೂಡುಬಿದ್ರೆ ಕೂಡ ನಿಯರ್ ಆಗ್ತದೆ.
ಸುಮಾರು ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಅಷ್ಟೇ ಡಿಸ್ಟೆನ್ಸ್. ಏನಾದ್ರೂ ಕಾರ್ಯಕ್ರಮ ಕಾರ್ಕಳದಲ್ಲಿ ಆದ್ರೆ ನಾವು ಇಲ್ಲಿ ವಿಸಿಟ್ ಮಾಡ್ತೇವೆ, ಹೆಚ್ಚಾಗಿ ಮಾಡ್ತೇವೆ.
ಇದೀಗ ಮೂರನೇ ದಿನದ ಕಾರ್ಯಕ್ರಮ. ನಿನ್ನೆ ಮೊನ್ನೆ ಬಂದಿದ್ರಾ?
ಆ ಇಲ್ಲ, ಇವತ್ತು ಬಂದಿದ್ದೇವೆ. ಆದಿತ್ಯವಾರ ರಜೆ ಇದ್ದ ಕಾರಣ ಇವತ್ತು ನಾವು ಬರ್ಲಿಕ್ಕೆ ಸ್ವಲ್ಪ ಅನುಕೂಲ ಆಯ್ತು.
ಸ್ಟಾಲ್ ಎಲ್ಲ ತಿರುಗಿದ್ರ ನೀವು?
ಹಾ,
ವರ್ತ್ ಅಂತ ಅನಿಸ್ತಾ?
ಹಾ, ಬರ್ತಾನೆ.
ಓಕೆ, ಪರ್ಚೇಸ್ ಎಲ್ಲ ಮಾಡಿದ್ರಾ?
ಹಾ, ಮಾಡಿದ್ವಿ.
Okay okay, thank you.
ಬೇಬಿ ಬೇಬಿ ಆ ಎದಾಗ ಬರ್ತಾರೆ ಈ ಒಂಜಿ ಕಾರ್ಲೋತ್ಸವಗ?
ರಾಣಿ ಓಪನ್ ಔಟ್ ಮರ ಬತ್ತು ಬತ್ತೆ ಐದು ಕೂಡ ಇನಿ ಬತ್ತೆ.
ಹಾ, ಇನಿ ಬರ್ತಾರೆ.
ಹಾ, ತೂವನ್ ಸಂತೆ ಪೂರ ತಿರ್ಗದಾಂಡ್ ಲಾಯ್ಕಂಡ್
ಸಂತೆ ಪೂರ ತಿರ್ಗಿಯರೆ ಎಂಚ ಅಂಡಿರೆಗ್ ಮುಲ್ಪ ಲೈಕ್ ಅಂಡ್ ದಾಲತೆ ತೊಂಡರೆ
ಈ ಜೋಕ್ಲೆ ಕೆಬಿತ್ತ ಬೊಕ ಒಂದು ಹೇರ್ ಬ್ಯಾಂಡ್ ಅವು ಪೂರ ಗೆತ್ತುಂಡು.
ರೇಟ್ ಪೂರ ಎಂಚ ಎಡ್ಡೆಂದ ಎಣ್ಣೆರೆಗ್
ರೇಟ್ ಸಾಧಾರಣ ಉಂಟು.
ಸಾಧಾರಣ ಉಂಡು. ಕಾರ್ಲೋತ್ಸವದ ಬಗ್ಗೆ ಪಣ್ಪುಂಡ ದಾದ ಪಣ್ಪರೀರು?
ನಾನು ಆನಿಯರ ಮಲ್ದಿ ರಿಸತ್ ಲಂಚನ ಗಮ್ಮತ್ತ.
ಗಮ್ಮತ್ತ ಎಡ್ಡೆ ಅಣ್ಣಂದೆ ಪಣ್ಪರೆ. ಹಾವು
Thank you.
ಎಲ್ಲಿಂದ ಬಂದ್ರಿ? ಇಂದ. ಎಲ್ಲ ಫ್ರೆಂಡ್ಸ್ ನೀವು? ಹೌದು. ಹೇಗನ್ನಿಸ್ತು? ಎಷ್ಟೊತ್ತಿಗೆ ಬಂದ್ರಿ? ಈಗ ಜಸ್ಟ್ ಬಂದೆ. ಜಸ್ಟ್ ಬಂದ್ರೆ. ಬರುವಾಗ ಹೇಗನ್ನಿಸ್ತು? ನಿನ್ನೆ ಮೊನ್ನೆ ಬಂದಿದ್ರಾ? ಹೌದಾ? ಹೇಗಿತ್ತು ನಿನ್ನೆ? ತುಂಬಾ ಚೆನ್ನಾಗಿತ್ತು. ಓವರ್ ಆಲ್ ಆಗಿ ಕಾರ್ಲೋತ್ಸವದ ಬಗ್ಗೆ ಹೇಳುದಾದ್ರೆ ಏನ್ ಹೇಳ್ತೀರಾ?
Yeah, good.
Nice,
ತುಂಬಾ ಚೆನ್ನಾಗಿ.
thank you. ನಿಮ್ಮ ಹೆಸರು?
ಅಸ್ಮಿತಾ.
ನಿಮ್ಮ ಹೆಸರು?
ಸಾತ್ವಿ.
ಎಲ್ಲಿಂದ ಬಂದ್ರಿ?
ನಾವು ಕೆರ್ವಾಶೆ.
ಹೇಗನ್ನಿಸ್ತು Karlotsava?
ಸೂಪರ್.
ಸೂಪರ್. ನಿನ್ನೆ ಬಂದಿದ್ರಾ? ಹೌದು.
ಹೌದು, ನಿನ್ನೆ ಸಹ ಬಂದದ್ದು, ಇವತ್ತು ಸಹ ಬಂದದ್ದು.
ನಾಳೆ ಬರ್ಲಿಕ್ಕುಂಟಾ?
ನಾಳೆ ಉಂಟಾ?
ನಾಳೆ ಉಂಟು ಅಂತ ಹೇಳ್ತಿದ್ದಾರೆ ಮೊನ್ನೆ ಪ್ರೋಗ್ರಾಮ್
ಹೌದಾ? ನಾಳೆ ಇದ್ರೆ ನಾಳೆ ಸಹ ಬರುದೇ, ಗಮ್ಮತ್ ಆಗ್ತದೆ.
ಬರುದೇ. ಹೌದಾ? ಸ್ಟಾಲ್ ಅಲ್ಲೆಲ್ಲ ಹೇಗೆ ವರ್ತ್ ಅಂತ ಅನಿಸ್ತಾ?
ಹಾ, ವರ್ಕ್ ಉಂಟು. ಹಾ, ಪರವಾಗಿಲ್ಲ.
ಓವರ್ ಆಲ್ ಆಗಿ ಕಾರ್ಲೋತ್ಸವದ ಬಗ್ಗೆ ಹೇಳುದಾದ್ರೆ?
ಪರವಾಗಿಲ್ಲ, ಗಮ್ಮತ್ ಆಗ್ತದೆ.
Thank you.
Thank you.
Police ಇಲಾಖೆಯ ಮಾಹಿತಿ ಇದೆ. ನಾವು ಹಾಕಿಕೊಂಡಿರುವಂತಹ ಆಭರಣದ ಒಡವೆ ಮಠದ ಬಗ್ಗೆ ಜಾಗ್ರತೆ ಆಗಿರಬೇಕು. ಪೊಲೀಸ್ ಇಲಾಖೆಯ ಮಾಹಿತಿ ಇದೆ. ಮತ್ತು ನಿಮ್ಮ ಮಕ್ಕಳನ್ನು ದಯವಿಟ್ಟು ಕರ್ಕೊಂಡು ಹೋಗಿ ದಯಮಾಡಿ.
ವೀಕ್ಷಕರೇ, ಈ ಒಂದು ಕಾರ್ಲೋತ್ಸವ ಕಾರ್ಯಕ್ರಮದ ಯಶಸ್ಸಿಗಾಗಿ ಆಯೋಜಕರು ವಿವಿಧ ಸಮಿತಿಗಳನ್ನು ರಚಿಸಿದ್ದಾರೆ. ಆ ಸಮಿತಿಯಲ್ಲಿ ಪ್ರಮುಖವಾದುದು ಒಂದು ಸ್ವಚ್ಛತಾ ಸಮಿತಿ. ಸ್ವಚ್ಛತಾ ಸಮಿತಿಯ ರಾಜೇಂದ್ರ ಅಮೀನ್ ಅವರು ನಮ್ ಜೊತೆ ಇದ್ದಾರೆ. ಬನ್ನಿ ಅವರ ಹತ್ರ ಮಾತಾಡೋಣ. ನಮಸ್ತೆ ಸರ್. ಸರ್, ನಿಮ್ಮೊಂದಿಗೆ ಈ ಸಮಿತಿಯಲ್ಲಿ ಬೇರೆ ಯಾರೆಲ್ಲ ವರ್ಕ್ ಮಾಡ್ತಾ ಇದ್ದಾರೆ?
ಆ, ನಮ್ಮಲ್ಲಿ ಈಗ ಸದ್ಯ ಮೂರು ಜನ ಇದ್ದೀವಿ. ಆ, ಪ್ರಶಾಂತ್ ಬಜಗೋಳಿ ಅಂತ ಇದ್ದಾರೆ, ಅವರು ಸ್ವಚ್ಛ ಬಜಗೋಳಿ ಟೀಮ್ನವರು. ಮತ್ತೆ ಇನ್ನೊಬ್ರು ಸ್ವಚ್ಛ ಕಾರ್ಕಳ ಬ್ರಿಗೇಡ್ನ ಸದಸ್ಯರಾದಂತ ಸುರೇಶ್ ಕುಲಾಲ್ ಅವರಿದ್ದಾರೆ. ಹಾಗೆ ನಾವು ಒಂದು ಮೂರು ಜನ ಸೇರಿ ಈಗ ಕಂಬೈನ್ ಆಗಿ, ಬೇರೆ ಕೂಡ ಇದ್ದಾರೆ, ನಾವು ಮೇ ಬೇಸಿಕಲಿ ಮೂರು ಜನ ಅಟೆಂಡ್ ಮಾಡ್ತಿದ್ದೀವಿ.
ಓಕೆ, ಟೋಟಲಿ ನಿಮ್ಮ ನೇತೃತ್ವದಲ್ಲಿ ಈ ಒಂದು ಸಮಿತಿ ಕಾರ್ಯನಿರ್ವಹಿಸ್ತಾ ಇದೆ. ಸರ್, ಯಾವ ರೀತಿ ಸಮಿತಿಯ ಕಾರ್ಯವೈಖರಿ ಇದೆ?
ನಾವು ಏನಂದ್ರೆ ತಾರೀಕು ಇಪ್ಪತ್ತ ನಾಲ್ಕರಿಂದ ಸ್ಟಾರ್ಟ್ ಮಾಡಿದ್ದೀವಿ ಕೆಲಸವನ್ನ. ಬ್ಯಾಚ್ ವೈಸ್ ಮಾಡಿದ್ವಿ, ಎರಡು ಬ್ಯಾಚ್, ಒಂದು ಮಾರ್ನಿಂಗ್ ಬ್ಯಾಚ್ ಮತ್ತೆ ಈವ್ನಿಂಗ್ ಬ್ಯಾಚ್ ಅಂತ ಹೇಳಿ. ಸೊ ಮಾರ್ನಿಂಗ್ ಬ್ಯಾಚ್ ಅಲ್ಲಿ ನಾವು ಹೆಚ್ಚೇನು ಕೆಲಸ ಇರುದಿಲ್ಲ, ಕ್ರೌಡ್ ಕಡಿಮೆ ಇರ್ತದೆ ಅಂತ ಹೇಳಿ ಆ, ಒಂದು ಐದು ಜನವನ್ನು ಅಪಾಯಿಂಟ್ ಮಾಡಿದ್ವಿ. ಅದು ಕೆಲಸದವರನ್ನೇ ನಾವು ತಕೊಂಡು ಅಪಾಯಿಂಟ್ ಮಾಡಿ ಮಾಡಿದ್ವಿ. ಮತ್ತೆ ಸಂಜೆ ಹೊತ್ತಿನಲ್ಲಿ ರಶ್ ಇರುತ್ತೆ ಅಂತ ಹೇಳಿ ನಾವು ಸೆವೆನ್ ಟು ನೈನ್ ಮಾಡಿದ್ದೀವಿ. ಸೊ ಹಾಗೆ
ಯಾವತ್ತಿಂದ ಈ ಕೆಲಸ ಪ್ರಾರಂಭ ಆಯ್ತು? ಅಂದ್ರೆ ಉತ್ಸವ ಈಗ ಮೂರು ದಿನದ ಉಂಟು ಒಂದು, ಬಟ್ ಇದ್ರ ಏನು ಪೂರ್ವ ತಯಾರಿ ಕೆಲವು ದಿನದಿಂದ ಆರಂಭ ಆಗಿದೆ. ನಿಮ್ಮ ಕಾರ್ಯ ಯಾವತ್ತಿಂದ ಪ್ರಾರಂಭ ಆಗಿದೆ?
ನಮ್ದು ಇಪ್ಪತ್ತ ನಾಲ್ಕರಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ಯಾಕಂದ್ರೆ ಅಲ್ಲಿ ನಮ್ಗೆ ಸುಮಾರು ಕಡೆಯಲ್ಲಿ ಡಸ್ಟ್ಬಿನ್ಸ್ ಗಳು ಇನ್ಸ್ಟಾಲ್ ಮಾಡ್ಲಿಕ್ಕೆ ಇತ್ತು. ಆ, ನಾವು ಕಾಸ್ಟ್ ಎಫೆಕ್ಟಿವ್ ಮಾಡ್ಲಿಕ್ಕೋಸ್ಕರ ನಾವು ಏನ್ ಮಾಡಿದ್ವಿ ಅಂದ್ರೆ, ಆ, ಒಂದು ಮೂರು ರೀಪ್ ಹಿಡ್ಕೊಂಡು ಒಂದು ಗೋಣಿ ಅದಕ್ಕೆ ಸುತ್ತಿ ಒಳಗಡೆ ಆ ಪ್ಲಾಸ್ಟಿಕ್ ಗೋಣಿಯನ್ನು, ಪ್ಲಾಸ್ಟಿಕ್ ಚೀಲವನ್ನು ಹಾಕಿದ್ದು, ಅದಕ್ಕೆ ಕಟ್ಟಿದ್ದು. ಸೊ ನೀವು ನೋಡ್ಬೋದು ಅಲ್ಲಿ, ಆ, ನೀವು ನೋಡ್ಬೋದು ಅಲ್ಲಿ ನಾವು ಡಸ್ಟ್ಬಿನ್ ಗಳನ್ನು ಇನ್ಸ್ಟಾಲ್ ಮಾಡಿದ್ದೀವಿ. ಸೊ ಅಂಥದ್ದು ಡಸ್ಟ್ಬಿನ್ ಗಳನ್ನು ನಾವೊಂದು ಮೂವತ್ತು ಮೂವತ್ತೈದು ಡಸ್ಟ್ಬಿನ್ ಗಳನ್ನು ಇನ್ಸ್ಟಾಲ್ ಮಾಡಿದ್ವಿ. ಸೊ ಗ್ರೌಂಡ್ ಒಳಗಡೆ ನಾವೊಂದು ಒಂಬತ್ತು ಡಸ್ಟ್ಬಿನ್, ಮತ್ತೆ ಈ ನಮ್ದು ಅಮ್ಯೂಸ್ಮೆಂಟ್ ಪಾರ್ಕ್ ಮತ್ತೆ ಫುಡ್ ಕೋರ್ಟ್ ಅಲ್ಲಿ ಸಾಧಾರಣ ಒಂದು ಇಪ್ಪತ್ತು ಡಸ್ಟ್ಬಿನ್. ಹಾಗೆ ಉಳಿದಂತ ಇಲ್ಲಿಂದ ಹಿಡಿದು ಸ್ವರಾಜ್ಯ ಮೈದಾನದಿಂದ ಹಿಡಿದು ನಮ್ದು ರೋಟರಿ ಬಾಲಭವನ ಅನಂತ ಶಯನ ತನಕ ಸಾಧಾರಣ ಒಂದು ರೋಡ್ ಸೈಡ್ ಆ ಕಡೆ ಈ ಕಡೆ ಅಂತ ಹೇಳಿ ಒಂದು ಹತ್ತು ಡಸ್ಟ್ಬಿನ್ ಗಳನ್ನು ಇನ್ಸ್ಟಾಲ್ ಮಾಡಿದ್ವಿ.
ಓಕೆ, ನಿಮ್ ಜೊತೆ ಈಗ ಪುರಸ ಇದು ಈಗ ಪುರಸಭೆ ಅಂಡರ್ ಅಲ್ಲಿ ಬರ್ತದೆ. ಅಲ್ಲಿ ಅವರು ಯಾವ ರೀತಿ ನಿಮ್ ಜೊತೆ ಸಹಕರಿಸಿದ್ದಾರೆ?
ಸರಿ, ಅವರು ನಮ್ಗೆ ವೆಹಿಕಲ್ ಗಳನ್ನು ಪ್ರೊವೈಡ್ ಮಾಡಿದ್ದಾರೆ. ಮತ್ತೆ ಸಾಧಾರಣ ಅನಂತ ಶಯನ ರೋಡ್ ಸೈಡ್ ಎಲ್ಲ ಅವರು ಸ್ವೀಪಿಂಗ್ ಎಲ್ಲ ಮಾಡ್ತಿದ್ದಾರೆ. ಸೊ ಒಳಗಡೆ ನಮ್ದು ಪ್ರೈವೇಟ್, ಔಟ್ ಸೈಡ್ ವರ್ಕಿಗೆಲ್ಲ ಮುನ್ಸಿಪಲ್ ಪುರಸಭೆ ವರ್ಕರ್ಸ್ ಕೆಲಸ ಮಾಡ್ತಿದ್ದಾರೆ.
ಓಕೆ, ಓವರ್ ಆಲ್ ಆಗಿ ಈ ಒಂದು ಕಾರ್ಲೋತ್ಸವದ ಮುಖಾಂತರ ನಿಮ್ಮ ಸಮಿತಿಯ ಕೆಲಸದ ಮುಖಾಂತರ ಜನರಿಗೆ ಹೇಳ ಬಯಸುದಾದ್ರೆ ಏನ್ ಹೇಳ್ತೀರಿ?
ಜನರಿಗೆ ಏನ್ ಹೇಳೋದಂದ್ರೆ ನಾವು ಸ್ವಚ್ಛತೆನೇ ಹೇಳೋದು, ಬೇರೆ ಏನನ್ನು ಹೇಳೋದಿಲ್ಲ. ಸೊ ಆದಷ್ಟು ನಾವು ಎಲ್ಲೆಲ್ಲಿ ಡಸ್ಟ್ಬಿನ್ಸ್ ಗಳನ್ನು ಇನ್ಸ್ಟಾಲ್ ಮಾಡಿದ್ದೀವಿ ಆ ಜಾಗಕ್ಕೆ ಹೋಗಿ ನೀವು ಕಸವನ್ನು ಹಾಕಿ.
ಆ, ನಿನ್ನೆ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ನಾವು ಅಬ್ಸರ್ವ್ ಮಾಡಿದ್ ಏನಂತ ಹೇಳಿದ್ರೆ, ಕ್ರೌಡ್ ಲಕ್ಷ ಕಟ್ಲೆ ಕ್ರಾಸ್ ಆಗಿತ್ತು. ಸೊ ಅವರಿಗೆ ಕೆಲವೊಂದು ನಾವು ರೋಡ್ ಸೈಡ್ ಅಲ್ಲಿ ತುಂಬಾ ಕಸವನ್ನು ಕಾಣಿದ್ವಿ. ಒಂದ ಕ್ರೌಡ್ ಜಾಸ್ತಿ ಆಗಿ ಅವರಿಗೆ ಡಸ್ಟ್ಬಿನ್ ಕಾಣ್ಲಿಲ್ಲ, ಇಲ್ಲಾದ್ರೆ ಡಸ್ಟ್ಬಿನ್ ಅನ್ನು ಯೂಸ್ ಮಾಡಿಲ್ಲ ಅಂತ ಹೇಳ್ಬೋದು. ಸೊ ಕೆಲವು ಕಡೆ ಯೂಸ್ ಮಾಡಿದ್ದಾರೆ ಡಸ್ಟ್ಬಿನ್ ಮಾತ್ರ. ಅಷ್ಟು ಲಕ್ಷ ಕಟ್ಟಲೆ ಕ್ರೌಡ್ ಇರುವಾಗ ಕೆಲವೊಮ್ಮೆ ಅಷ್ಟು ನಾವು ಫೆಸಿಲಿಟೀಸ್ ಕೂಡ ಪ್ರೊವೈಡ್ ಮಾಡದೆ ಆ ರೀತಿ ಮಾಡಿರ್ಬೋದು. ನಮ್ಗೆ ಹೋಪ್ಸ್ ಏನಂತ ಹೇಳಿದ್ರೆ, ಜನ ಈಗ ಎಲ್ಲಿ ಕಾಣುತ್ತೆ ಡಸ್ಟ್ಬಿನ್ ಅಲ್ಲಿ ಹಾಕಿದ್ರೆ ಉತ್ತಮ ಅಂತ ಅನ್ಸುತ್ತೆ. ಇನ್ ಕೇಸ್ ಅಲ್ಲಿ ಡಸ್ಟ್ಬಿನ್ ಕಾಣದಿದ್ರು ಅವ್ರದ್ದು ಬ್ಯಾಗ್ ಅಲ್ಲಿ ಸಾಧಾರಣ ಎಲ್ಲಿ ಆದ್ರೂ ಇಟ್ಕೊಳ್ಳಿ, ಚಾಕ್ಲೇಟ್ ರ್ಯಾಪರ್ಸ್ ಅಂತದೆಲ್ಲ ಮಿನಿಮೈಸ್ ಮಾಡ್ಬೋದು. ಅವರ ಕಿಸೆಯಲ್ಲಿ ಅಥವಾ ಎಲ್ಲ ಬ್ಯಾಗ್ ಅಲ್ಲಿ ಇಟ್ಟು ಮತ್ತೆ ಎಲ್ಲಿ ಡಸ್ಟ್ಬಿನ್ ಸಿಗುತ್ತೆ ಅಲ್ಲಿ ಹಾಕ್ಬೋದು.
Okay sir, thank you.
ಹಾಗೂ ಬೋಲ ಪ್ರಶಾಂತ್ ಕಾಮತ್ ಅಭಿಮಾನಿ ಬಳಗ.
ಕಾರ್ಲೋತ್ಸವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಮನರಂಜನೆಯ ಜೊತೆ ಜೊತೆಗೆ ಇಲ್ಲಿ ಆ, ವಿವಿಧ ಮಾಹಿತಿ ಕೇಂದ್ರಗಳಾಗಿರ್ಬೋದು, ಸೌಲಭ್ಯಗಳಾಗಿರ್ಬೋದು, ಇವುಗಳ ಒಂದು ಮಾಹಿತಿ ಕೇಂದ್ರಗಳು ಕೂಡ ಇದೆ. ನಾವು ಪ್ರಮುಖವಾಗಿ ಇಲ್ಲಿ ಗಮನಿಸಬಹುದು ಹಿರಿಯ ನಾಗರಿಕರ ಮಾಹಿತಿ ಕೇಂದ್ರವನ್ನು. ಆ, ಬನ್ನಿ ವೀಕ್ಷಕರೇ, ಈ ಕೇಂದ್ರದಲ್ಲಿ ಯಾವೆಲ್ಲ ಸೌಲಭ್ಯಗಳಿದೆ, ಯಾವೆಲ್ಲ ಮಾಹಿತಿಗಳನ್ನು ಕೊಡ್ತಾರೆ ಎಂಬುದನ್ನು. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ಕಮಲಾಕ್ಷ ಕಾಮತ್ ಅಂತ. ನಾನು ಹಿರಿಯ ನಾಗರಿಕ ವೇದಿಕೆಯಲ್ಲಿ ಕೋಶಾಧಿಕಾರಿಯಾಗಿ ಎರಡು ಸಾವಿರದ ಎಂಟರಿಂದ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ ಸರ್, ಇಲ್ಲಿಗ ಮಾಹಿತಿ ಕೇಂದ್ರದಲ್ಲಿ ಈ ಕಾರ್ಯಕ್ರಮದಲ್ಲಿ ಯಾವ ರೀತಿಯ ಕಾರ್ಯಚಟುವಟಿಕೆಗಳು ನಡೀತಾ ಇದೆ?
ನಾವು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ಯಾಕೆ ಅಂತ ಹೇಳಿದ್ರೆ, ಕಾರ್ಕಳ ತಾಲೂಕಿನ ಎಲ್ಲ ಹಿರಿಯ ನಾಗರಿಕರಿಗೆ ಒಂದು ಸೌಲಭ್ಯ, ಗೌರ್ಮೆಂಟ್ ಸರ್ಕಾರದಿಂದ ಸಿಗುವಂತಹ ಒಂದು ಸೌಲಭ್ಯ ಹಾಗೂ ಈ ನಮ್ಮ ಈ ಇವತ್ತಿನ ಈ ಉತ್ಸವದಲ್ಲಿ ಎಲ್ಲ ಹಿರಿಯ ನಾಗರಿಕರನ್ನು ಕರ್ಕೊಂಡು ಬಂದು ಇಲ್ಲಿ ಅವರದ್ದು ಒಂದು ಮಾಹಿತಿ ಕೇಂದ್ರವನ್ನು ತೆಗೆದಿದ್ದೇವೆ. ಅವರನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಸೈನ್ ಹಾಕ್ಬಿಟ್ಟು ನಮ್ಮ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಈ ಮಾಹಿತಿ ಇಲ್ಲಿಗೆ ನಮ್ಮ ಕಾರ್ಲ ಉತ್ಸವಕ್ಕೆ ಬಂದಿದ್ದಾರೆ ಹಾಗೂ ಯಾರೆಲ್ಲ ಇಲ್ಲಿ ಅವರಿಗೆ ನಾವು ಹಿರಿಯ ನಾಗರಿಕರ ಕಾರ್ಡ್ ಕೊಡುದು, ಆಯುಷ್ಮಾನ್ ಭಾರತ್ ಕೊಡುದು, ಇನ್ನು ಗೌರ್ಮೆಂಟ್ ಇಂದ ಹಲವಾರು ಪ್ರಯೋಜನಗಳು ಅದನ್ನೆಲ್ಲ ವಿವರಿಸಲಿಕ್ಕೆ ಕರಪತ್ರವನ್ನು ಮಾಡಿದ್ದೇವೆ. ಅದೆಲ್ಲ ನಾವು ಎಲ್ಲ ಸರ್ಕ್ಯುಲೇಷನ್ ಮಾಡಿ ಬಂದಿದ್ದೇವೆ. ಅದರಿಂದ ಇಲ್ಲಿ ಬಂದಿರುವಂತಹ ಎಲ್ಲ ಹಿರಿಯ ನಾಗರಿಕರು ಇದೇ ಸದುಪಯೋಗ ಪಡಿಸಿಕೊಳ್ಬೇಕು. ಅವರಿಗೆ ಏನಾದ್ರು ಮಾಹಿತಿ ಏನಾದ್ರು ಬೇಕಾದ್ರೆ ನಮ್ಮ ಸಂಘದ ಕಾರ್ಯಕರ್ತರ ಅದು ಮೊಬೈಲ್ ನಂಬರ್ ಅನ್ನು ಆ ಇದರಲ್ಲಿ ನಾವು ಹಾಕಿದ್ದೇವೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ
ಓಕೆ ಸರ್, ನೀವು ಹೇಳಿದ್ರಿ ಅವ್ರಿಗೆ ಏನು ಕಾರ್ಡ್ ಕೊಡುವಂತದ್ದು, ಅವ್ರಿಗೆ ಮಾಹಿತಿ ನೀಡುವಂತ ಕೆಲಸ ಆಗಿದೆ ಅಂತ. ಆ, ನಿಮ್ಮ ಲೆಕ್ಕದ ಪ್ರಕಾರ ಈ ಮೂರು ದಿನದಲ್ಲಿ ಎಷ್ಟು ಮಂದಿ ನಿಮ್ಗೆ ಸಂಪರ್ಕ ಆದ್ರು?
ಸಾಧಾರಣ ನಮ್ಮ ಹತ್ರ ಈಗ ಇನ್ನೂರ ಐವತ್ತರ ಮೇಲ್ಪಟ್ಟು ನಮ್ಗೆ ಸಂಪರ್ಕ ಆಗಿದ್ದಾರೆ. ಇನ್ನು ಇವತ್ತು ನಾಳೆ ಒಂದು ಇನ್ನೂರು ಇನ್ನೂರೈವತ್ತರ ಜನ ಸಂಪರ್ಕಕ್ಕೆ ನಾವು ಹೋಗ್ತೀವಿ. ಆಮೇಲೆ ಅದರಲ್ಲಿ ಒಂದು ನೂರ್ ನೂರೈವತ್ತು ಜನರದ್ದು ಆಲ್ರೆಡಿ ಮೆಂಬರ್ಶಿಪ್ ಆಗಿದೆ. ಬಟ್ ಆದ್ರೂ ಕೂಡ ನಮ್ಮ ಸಂಘದಿಂದ ಅವರಿಗೆ ಬೇಕಾಗಿರುವಂತಹ ಪ್ರಯೋಜನವನ್ನು ಪಡಲಿಕ್ಕೆ ಅವರಿಗೆ ಸದುಪಯೋಗ ಆಗ್ತದೆ ಅಂತ ನಾವು ತಿಳ್ಕೊಂಡು ಅವರಿಗೆ ಇದನ್ನೆಲ್ಲ ಮಾಹಿತಿ ಕೊಟ್ಟಿದ್ದೇವೆ.
Okay okay sir, thank you.
ಇಡೀ ಒಳ್ಳೆಯದಾಗಿ ಒಳ್ಳೆಯದಾಗಲಿ. ನಿಮ್ಮ ಕೈಲಾದ ಒಂದು ಪ್ರೋತ್ಸಾಹವನ್ನು ನೀಡಿ.
ನಿಮ್ಮ ಹೆಸರು?
ನನ್ನ ಹೆಸರು ರಮೇಶ್ ನಾಯಕ್ ಅಂತ, ಟೈಗರ್ ಅಭಿಮಾನಿ ಬಳಗ.
ಕಾರ್ಕಳ ಟೈಗರ್ಸ್ ತಂಡದಲ್ಲಿ ಇದ್ದೀರಿ ನೀವು.
ಹೌದು,
ಈಗ ಕಾರ್ಲೋತ್ಸವದಲ್ಲಿ ಯಾವ ರೀತಿ ಕೆಲಸ ಕಾರ್ಯ ಆಗ್ತುಂಟು?
ತುಂಬಾ ಒಳ್ಳೆ ರೀತಿಯಲ್ಲಿ ಕೆಲಸ ನಡೀತಾ ಇದೆ. ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಇಂಥ ಸಹ ಒಂದು ಜನಸಾಗರ ಬರ್ತಾ ಇದೆ ಅಂದ್ರೆ ನಮ್ಗೆ ತುಂಬಾ ಹೃದಯಪೂರ್ವಕ ಸಂತೋಷನೇ ಸಂತೋಷ.
ಓಕೆ, ಬಹುಶಃ ನಾವು ನೋಡಿದಾಗೆ ನೀವು ಮೂರು ದಿನದಿಂದಲೂ ಈ ಮೈನ್ ಗೇಟ್ ಅಲ್ಲೇ ಇದ್ದೀರಿ.
ಮೇನ್ ಗೇಟಲ್ಲೇ ಇದ್ದೇವೆ.
ಆ, ಜನ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ?
ಫುಲ್ ಮೂರು ದಿವಸದಿಂದ ಜನ ಬರ್ತಾರೆ ಇದ್ದಾರೆ, ಬರ್ತಾರೆ. ನಿನ್ನೆ ಸಹ ಬರ್ತಾ ಇದ್ದಾರೆ, ಇವತ್ತು ತುಂಬಾ ಜಾಸ್ತಿ ಇದ್ದಾರೆ. ಇನ್ನೂ ಜಾಸ್ತಿ ಬರೋ ಬರುವ ಸಮಸ್ಯೆ ಇದ್ದಾರೆ. ನಾವು ಬರ್ತಾ ಇದ್ದೇವೆ. ನಾಳೆ ಕೂಡ ಹೀಗೆ ನಡೆಯಬಹುದು ಅಂತ ನಮ್ದು ಅಭಿಪ್ರಾಯ.
Thank you sir. Hi,
Hello, ನಮಸ್ಕಾರ, ಹೇಗಿದ್ದೀರಿ?
ನಾವು ಆರಾಮ್, ನೀವ್ ಹೇಗಿದ್ದೀರಿ?
ಎಕ್ದಮ್ ಬಡಿಯಾ.
ಓಕೆ, ಎಲ್ಲಿಂದ ಬಂದ್ರಿ ನೀವು?
ನಾವು ಉಡುಪಿಯಿಂದ ಬಂದಿದ್ದೇವೆ.
ಕಾರ್ಕಳದವರೇ.
ಮೂಡ್ಬಿದ್ರೆ. ಓಕೆ, ನೀವ್ ಎಲ್ಲಿಂದ ಬಂದ್ರಿ?
ನಾನು ಕಾರ್ಕಳಿಂದ, ಇಲ್ಲಿಂದ.
ಕಾರ್ಕಳದಿಂದ. ನೀವೆಲ್ಲ ಬೇರೆ ಬೇರೆ ಕಡೆಯಿಂದ ಬಂದ್ರಿ, ಬಟ್ ಎಂತ ಫ್ರೆಂಡ್ಸಾ ನೀವು?
ಹೌದು, ಕಾಲೇಜ್ ಫ್ರೆಂಡ್ಸ್.
College friends. ಆ ಕಾರ್ಲೋತ್ಸವ ಮೂರು ದಿನದಿಂದ ನಡೀತುಂಟು. ಇವತ್ತೇ ಬಂದ್ರೆ, ನಿನ್ನೆ ಮೊನ್ನೆ ಎಲ್ಲ ಬಂದಿದ್ರ?
ನಾವು ಇವತ್ತೇ ಬಂದದ್ದು.
ಇವತ್ತೇ ಬಂದ್ರಿ. ಹೇಗನಿಸ್ತು ನಿಮ್ಗೆ? ತುಂಬಾ ಚೆನ್ನಾಗಿತ್ತು, ತುಂಬಾ ಮಿಸ್ ಮಾಡಿದ್ವಿ. ಓಕೆ
ನಮ್ಗೆ ಸೇಮ್, ವೆಸ್ಟ್ ಬೆಂಗಾಲ್ ಇಂದ ಬಂದ, ಅವ್ರಿಗೆ ನ್ಯೂ ಎಕ್ಸ್ಪೀರಿಯನ್ಸ್.
ಓಕೆ,
ಅವ್ರು ಬೆಂಗಾಲಿ ಅವರೆಲ್ಲ.
ಬೆಂಗಳೂರು
ಬೆಂಗಾಲಿ. ಓಕೆ, ಆ ಓವರ್ ಆಲ್ ಆಗಿ ಕಾರ್ಲೋತ್ಸವದ ಬಗ್ಗೆ ಹೇಳುದಾದ್ರೆ ಏನ್ ಹೇಳ್ತೀರಾ
Enjoyment, fun and creating good moments.
ನೀವು?
ಇನ್ನು ಎಲ್ಲರೂ ಬರ್ಬೇಕು ಆದಷ್ಟು. ಇವತ್ತು ಲಾಸ್ಟ್ ಡೇ, ಸೊ ಎಲ್ಲರೂ ಎಂಜಾಯ್ ಮಾಡ್ಬೇಕು. ಇನ್ನು ಸಹ ಇಲ್ಲಿ ಬಂದು ನೋಡಿದ್ರೆ ನಮ್ದು ಕಾರ್ಕಳೋತ್ಸವ ಅಷ್ಟು ಚೆನ್ನಾಗಿ ನಡೀತುಂಟು ಎಲ್ಲ.
ಓಕೆ, ನೀವ್ ಹೇಳುದಾದ್ರೆ?
ಸೊ ಎಲ್ಲರೂ ಬರ್ಬೇಕು.
ಫ್ರೆಂಡ್ಸ್ ಜೊತೆ ಬಂದು ಮೆಮೊರೀಸ್ ಮಾಡ್ಲಿಕ್ಕೆ ತುಂಬಾ ಒಳ್ಳೆ ಮೇಳ ಇತ್ತು, ಇದು ಚೆನ್ನಾಗಿತ್ತು.
Okay,
ಎಲ್ಲ ಫ್ರೆಂಡ್ಸ್ ಒಟ್ಟಿಗೆ ಆಗಿ ಬಂದು ಖುಷಿಯಾಗಿ ಇಲ್ಲಿ ಮೆಮೊರೀಸ್ ಎಲ್ಲ ಮಾಡ್ಬೇಕು.
thank you.
Thank you.
Hi, hello hello. Friends ಬಂದ್ರ? ಹೇಗನಿಸ್ತುಂಟು? ಭಾರಿ ಖುಷಿ ಆಗ್ತುಂಟು. ತುಂಬಾ ವರ್ಷ, ಎರಡು ವರ್ಷದ ಮೇಲೆ ಬರುದಲ್ಲ, ತುಂಬಾ ಖುಷಿ ಆಗ್ತುಂಟು ನಮ್ಗೆ. ಈಗ ಮೂರನೇ ದಿನದ ಪ್ರೋಗ್ರಾಮ್, ನಿನ್ನೆ ಮೊನ್ನೆ ಬಂದಿದ್ರಾ?
ಮೊನ್ನೆ ಬಂದೆ.
ಮೊನ್ನೆ ಬಂದಿದ್ರಿ. ನಿನ್ನೆ ಏನ್ ಬಂದಿಲ್ಲ?
ಸ್ವಲ್ಪ ಬೇರೆ ಕೆಲಸ ಇತ್ತು.
ಈಗ ಏನ ಎಲ್ಲ ಸುತ್ತಾಡಿದ್ರ?
ಮೊನ್ನೆ ಸುತ್ತಾಡಿದ್ವಿ, ಇವತ್ತು ಇನ್ನು ಸುತ್ತಾಡ್ಬೇಕು.
ಪರ್ಚೇಸ್ ಮಾಡಿದ್ರಾ?
ಇಲ್ಲ, ಇವಾಗಷ್ಟೇ ಬರ್ತದೆ. ಫಸ್ಟ್ ಡೇ ನಮ್ದು ಇವತ್ತು ಬರುದು.
ನೀವು? ಫಸ್ಟ್ ಓವರ್ ಆಲ್ ಆಗಿ ಕಾರ್ಲೋತ್ಸವದ ಬಗ್ಗೆ ಹೇಳುದಾದ್ರೆ ಏನ್ ಹೇಳ್ತೀರಾ?
ಸೂಪರ್. ವರ್ಷ ವರ್ಷ ಈ ತರನೇ ಆಗ್ತಾ ಇದ್ರೆ ಒಳ್ಳೇದು.
ಹೆಮ್ಮೆ ಉಂಟು ನಮ್ಮ ಊರಲ್ಲಿ.
ಈ ತರ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಆಗ್ತಾ ಹೋಗ್ಬೇಕು, ಅವಾಗ ನಮಗೆ ಕೂಡ ಖುಷಿ ಆಗ್ತದೆ.
Thank you. ನೋಡಿದ್ರಲ್ಲ ವೀಕ್ಷಕರೇ, ಕಾರ್ಲೋತ್ಸವದ ಮೂರನೇ ದಿನದ ಸಂಭ್ರಮ ಹೇಗಿತ್ತು, ಇಲ್ಲಿನ ಸಮಿತಿಯವರಾಗಿರ್ಬೋದು, ಜನತೆ ಆಗಿರ್ಬೋದು, ಯಾವ ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು ಎಂಬುದು. ಅಲ್ಲದೆ ಫಸ್ಟ್ ದಿನ ರದ್ದಾಗಿದ್ದಂತಹ ಸಾಂಸ್ಕೃತಿಕ ಕಾರ್ಯಕ್ರಮ ನಾಳೆಯ ದಿನ ಅಂದ್ರೆ ಡಿಸೆಂಬರ್ ಮೂವತ್ತರಂದು ಈ ಸ್ವರಾಜ್ಯ ಮೈದಾನದಲ್ಲಿ ನಡಿಲಿಕ್ಕೆ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ನಾಳೆಯ ಸಂಭ್ರಮ ಯಾವ ರೀತಿ ಇದೆ ಎಂಬುದು. ಇವಿಷ್ಟು ಕಾರ್ಲೋತ್ಸವದ ಈ ದಿನದ ವಿಶೇಷತೆಯಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೇವೆ. ಕ್ಯಾಮರಾ ಪರ್ಸನ್ ಸುಮಿತ್ ಕುಮಾರ್ ಜೊತೆ ನಳಿನಿಯ ಸುವರ್ಣ News Karkala.